ಕೊನೆಯದಲ್ಲ ಅಂತನ್ನುವಂಥದ್ದು ಹೇಳಿದ್ರು. ಆ ಘಟನೆ ಆಗಿ ಎರಡೇ ದಿನದಲ್ಲಿ ನಾವು ಒಂದು ಒಂದು ಘಟನೆ ನೋಡ್ತೀವಿ. ನಿನ್ನೆ ಮತ್ತೆ ಒಂದು ಘಟನೆ ಆಗಿದೆ. ಅದಲ್ಲದೆ ಎರಡು ತಿಂಗಳ ಹಿಂದೆ ಬೆಂಗಳೂರಿನಲ್ಲೂ ಕೂಡ ಇಂಥ ಘಟನೆ ಆಗಿದೆ. ಆರು ವರ್ಷದ ಒಂದು ಹೆಣ್ಣು ಮಗು ಮೇಲೆ ಒಬ್ಬ ಮುಸ್ಲಿಂ ಮುಜುಮಲ್ ಅಂತ ಹೇಳಿ ಅವನ ಮೇ ಅವನು ಅತ್ಯಾಚಾರ ಮಾಡಿದ್ದಾನೆ. ಸೊ ಇದು ನಿನ್ನೆ ನಡೆದಂತ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಂತ ನವನಗರದ ಏರಿಯಾದಲ್ಲಿ ಅಪ್ರಾಪ್ತ ಹುಡುಗಿ ಅವಳು. ಸೊ ಅವಳು ವಾಂತಿ ಆಗೋದು ಹಿನ್ನೆಲೆಯಲ್ಲಿ ಮನೆ ತಪಾಸಣೆ ಮಾಡಿದಾಗ ಗರ್ಭಿಣಿ ಆಗಿದ್ದಾಳ ಅಂತ ಗೊತ್ತಾಯ್ತು. ಸೊ ಅವನು ಸದ್ದಾಂ ಹುಸೇನ್ ಅಂತೇಳಿ ಅವನ ಹೆಸರು. ಈಗಾಗಲೇ ಅವನನ್ನ ಬಂಧಿಸಿದ್ದಾರೆ. ಎಲ್ಲೋ ಓಡ್ ಹೋಗ್ಬೇಕಾದ್ರೆ ಗುಂಡು ಕಾಲಿಗೆ ಗುಂಡು ಹೊಡೆದಿದ್ದಾರೆ. ನಾನು ಹೇಳೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ, ನಿಮ್ಗೆ ಕಾಲೇ ಕಾಣಿಸುತ್ತಾ, ಎದೆ ಕಾಣಿಸೋಲ್ವಾ, ತಲೆ ಕಾಣಿಸೋದಲ್ವಾ? ತಲೆ ಯಾಕೆ ಗುಂಡು ಹೊಡಿದಿಲ್ಲ? ನಾಟಕ ಮಾಡ್ತಾ ಇದ್ರಿ, ಸರ್ಕಾರದ ಒಂದು ಶೋ ಶೋ ಮಾಡುವಂತ ಪ್ರಕ್ರಿಯೆ ಮಾಡ್ತಾ ಇದ್ರಿ. ಸೊ ಇದು ಮೇಲಿಂದ ಮೇಲೆ ಇವತ್ತು ಕಾಂಗ್ರೆಸ್ ಸರ್ಕಾರದ ಪ್ರೋತ್ಸಾಹದಿಂದಲೇ, ಕಾಂಗ್ರೆಸ್ ಸರ್ಕಾರದ ಪ್ರೇರಣೆಯಿಂದಲೇ, ಕಾಂಗ್ರೆಸ್ ಸರ್ಕಾರ ಆಶ್ರಯ ಕೊಡ್ತಾ ಇದೆ ಇಂಥ ದ್ರೋಹಿಗಳಿಗೆ. ಸೊ ಅವು ಅವ್ರು ಅವ್ರು ಮಾಡ್ತಾ ಇರುವಂತ ಕೃತ್ಯಕ್ಕೆ ಆಶ್ರಯ ಇರೋದ್ರಿಂದನೇ ಭಯ ಇಲ್ಲದೆ ಇಂಥ ಕೃತ್ಯಗಳನ್ನು ಮೇಲಿಂದ ಮೇಲೆ ಆಗ್ತಾ ಇದ್ದಾವೆ. ಸೊ ನಾನು ಹೇಳೋದು, ಸರ್ಕಾರ ಬಹಳ ಗಂಭೀರವಾಗಿಟ್ಕೊಂಡು ಶೂಟ್ ಅಟ್ ಸೈಟ್, ಇಲ್ಲ ಒಂದ್ ತಿಂಗಳೊಳಗೆ ನಿರ್ಣಯ ಮಾಡಿ ಅವನ ಗಲ್ಲಿಗೆ ಶಿಕ್ಷೆ ಕೊಡಿ, ಆವಾಗ ಒಂದು ವಿಶ್ವಾಸ ಬರುತ್ತೆ. ಇಲ್ಲಾಂದ್ರೆ ಇವತ್ತು ಹಾಡು ಹಗಲೇ ಕ್ಯಾಂಪಸ್, ಕಾಲೇಜ್ ಕ್ಯಾಂಪಸ್ ಒಳಗಡೆಗೆ ನಾಲ್ಕೂವರೆ ಗಂಟೆಗೆ ಹೊಡಿತಾರೆ, ಚಾಕು ಹಾಕ್ತಾರೆ ಅಂತಂದ್ರೆ ಭಯ ಅದು ಸ್ಟಾರ್ಟ್ ಆಗಿದೆ. ಕಾಲೇಜ್ಗೆ ಕಳಿಸೋದು ಭಯ, ವಿದ್ಯಾರ್ಥಿನಿಯರ ಭಯ, ಪೋಷಕರಿಗೆ ಭಯ, ಅಲ್ಲಿ ಶಿಕ್ಷಕರಿಗೆ ಭಯ, ಎಲ್ಲ ರೀತಿಯ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಇನ್ನು ನಿನ್ನೆ ನಡೆದಂತಹ ಘಟನೆಯಲ್ಲಿ ಇನ್ನಷ್ಟು ಅದು ಪ್ರೇ ಪ್ರೇರಣೆ ಸಿಕ್ಕಂಗಾಗಿದೆ. ಸೊ ಹಾಗಾಗಿ ಕಾನೂನಿನ ಭಯ ಇಲ್ಲ, ಇನ್ನು ಯಾವುದೇ ಪೊಲೀಸರ ಭಯ ಇಲ್ಲದೆ ಓಡಾಡ್ತಾ ಇರುವಂತ ಈ ಕೃತ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಕಾರಣ ಅಂತನ್ನುವಂಥದ್ದು ನಾನು ಹೇಳ್ತೀನಿ. ಇಮ್ಮಿಡಿಯೇಟ್ ಕಾಲಿಗೆ ಗುಂಡು ಹೊಡೆಯೋದು ಈ ನಾಟಕ ಬಿಟ್ಟು ತಲೆ ಗುಂಡು ಹೊಡೀರಿ, ಎದೆ ಗುಂಡು ಹೊಡೀರಿ, ಆವಾಗ ನಿಮ್ಮನ್ನು ನಾವು ಮೆಚ್ಚುತ್ತೀವಿ, ಆವಾಗ ಭಯಮುಕ್ತ ವಾತಾವರಣ ತಯಾರಾಗುತ್ತೆ. ಸೊ ಲವ್ ಜಿಹಾದ್ ಪ್ರಕರಣಗಳು ಇನ್ನೂ ನಡೆಯುವುದನ್ನೇ. ಸೊ ಇದಕ್ಕೆ ನಾವು ಶ್ರೀರಾಮ್ ಸೇನೆ ಸಂಘಟನೆಯಿಂದ ನಾವೊಂದು ದೊಡ್ಡ ಕ್ರಮವನ್ನು ತಗೊಳ್ಳುವಂತ ನಿರ್ಧಾರ ಮಾಡಿದ್ವಿ. ಇಡೀ ರಾಜ್ಯದಲ್ಲಿ help line twenty four hours, ಇಪ್ಪತ್ನಾಲ್ಕು ಗಂಟೆನೂ ಕೂಡ ಹೆಲ್ಪ್ ಲೈನ್ ಮೂಲಕ ಯಾರಾದರೂ ಈ ರೀತಿಯ ಪ್ರಕರಣ ಘಟನೆಗಳಾದರೆ ನೀವೇನೂ ಹೆದರಬೇಕಾಗಿಲ್ಲ, ನಿಮ್ಮನ್ನ ಸುರಕ್ಷಿತವಾಗಿ ನಾವು ರಕ್ಷಣೆ ಮಾಡುವಂತ ಜವಾಬ್ದಾರಿ ನಮ್ದು ಅಂತ ಹೇಳಿ ನಾವು ಹೆಲ್ಪ್ ಲೈನ್ ಅನ್ನ ಬಿಡುಗಡೆ ಮಾಡ್ತೀವಿ. ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ನಿಶ್ಚಯ ಮಾಡಿದೀವಿ. ಸೊ ನಾಲ್ಕು ಐದು ಕಡೆಗೆ ಇಡೀ ರಾಜ್ಯದಲ್ಲಿ ಕಾರ್ಯಕ್ರಮ ಒಂದೇ ಹೆಲ್ಪ್ ಲೈನ್ ಇರುತ್ತೆ. ಯಾವ ಹಿಂದೂ ಹುಡುಗಿಯರು ಮಹಿಳೆಯರು ಭಯ ಪಡುವಂತ ಅವಶ್ಯಕತೆ ಇಲ್ಲ. ನಾವು ನಿಮ್ಮ ಜೊತೆಗಿದೀವಿ. ಸರ್ಕಾರ ಇಲ್ಲದೆ ಇದ್ರು, ಕಾನೂನು ಇಲ್ಲದೆ ಇದ್ರು, ಸೊ ನಾವು ನಿಮ್ಮ ಜೊತೆಗಿದ್ದೀವಿ ಅಂತನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ, ಸರ್ಕಾರ ಬಹಳ ಗಂಭೀರವಾಗಿ ತಗೊಳ್ಬೇಕು ಅನ್ನುವಂಥದ್ದು ಒಂದು.
ಎರಡನೇದು, ಕಾನೂನಿನಲ್ಲಿ ಪರಿವರ್ತನೆ ಆಗ್ಬೇಕದು ಎರಡನೇದು. ಮೂರನೇದು, ನಮ್ಮ ಹಿಂದೂ ಹುಡುಗಿಯರ ಸ್ವಲ್ಪ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನೀವು ಎಡವುತ್ತಾ ಇರೋದು ನೋಡಿದ್ರೆ ಮೂರ್ಖ ಮೂರ್ಖತನ ಮಾಡ್ತಾ ಇದ್ದೀರಿ. ಸೊ ಇಷ್ಟು ಜಾಗೃತಿ, ಇಷ್ಟು ಕೊಲೆ, ಇಷ್ಟು ರೀತಿಯ ಚಾಕು ಹಾಕಿ ಸಾಯ್ತಾ ಇದ್ದರ ಸಂದರ್ಭದಲ್ಲಿ ಮತ್ತೆ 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 ಮುಸ್ಲಿಂ ಹುಡುಗರ ಜೊತೆಗೆ ನೀವು ಬ- ಬಲಿ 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 ಆಗ್ತಾ ಇದ್ದೀರಿ ಅಂತಂದ್ರೆ ನಿಮ್ ತಲೆಯಲ್ಲಿ ಇಟ್ಟಿದ್ದೀರಿ, ಯೋಚನೆ ಮಾಡೋದು ಬೇಡವಾ? ಇನ್ನು ಪಾಲಕರು, ಪೋಷಕರು, ನಿಮ್ ನಮ್ಮ ಹುಡುಗಿ ಎಲ್ಲ ಹೋಗ್ತಾ ಇದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ, ಮೊಬೈಲ್ ನಲ್ಲಿ ಯಾರು ಜೊತೆಗೆ ಚಾಟಿಂಗ್ ಮಾಡ್ತಾ ಇದ್ದಾಳೆ, ಯೋಚನೆ ಮಾಡೋದು ಬೇಡವಾ? ಸೊ ಮೇಲಿನ ಮೇಲೆ ಘಟನೆಗಳು ಆಗ್ತಾ ಇರುವಂತ ಸಂದರ್ಭದಲ್ಲಿ ಪಾಲಕರು, ಪೋಷಕರು, ತಂದೆ ತಾಯಿ, ಅಣ್ಣ, ಅಕ್ಕ ಏನ್ ಮಾಡ್ತಾ ಇದ್ರಿ ನೀವು? ಸೊ ನೀವು ಕೂಡ ಯೋಚನೆ, ಬರೇ ಹಿಂದೂ ಸಂಘಟಕರು ಮಾತ್ರ ಅಲ್ಲ, ನಿಮ್ದು ಜವಾಬ್ದಾರಿ ಇದೆ ಅಂತ ಅನ್ನೋದು ಯೋಚನೆ ಮಾಡಿ. ಸೊ ಈ ಹಿನ್ನೆಲೆಯಲ್ಲಿ ನಾನು ಎಲ್ಲ ಪಾಲಕರಿಗೆ, ಪೋಷಕರಿಗೆ, ಹಿಂದೂ ಹುಡುಗಿಯರಿಗೆ ನಾನು ಹೇಳ್ತಾ ಇದ್ದೀನಿ, ನಾವು ನಿಮ್ಮ ಜೊತೆಗಿದ್ದೀವಿ. ಅಧೈರ್ಯದಿಂದ ನೀವು ಹೆದರೋ ಅವಶ್ಯಕತೆ ಇಲ್ಲ. ಧೈರ್ಯದಿಂದ ಈ ರೀತಿಯ ಪ್ರಸಂಗಗಳನ್ನ ಎದುರಿಸಬೇಕು ಅಂತನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.